Sonu Sood ಅಭಿನಯದ ಹಾಗೆ ಅವರದ್ದೇ ನಿರ್ದೇಶನದ, ಅವರೇ ಬರೆದು ನಿರ್ದೇಶನ ಮಾಡಿರುವಂಥ fateh ಸಿನಿಮಾದ ರಿಲೀಸ್ ಇದೆ. ಆ ರಿಲೀಸ್ಗಾಗಿ ಅವರ ಅಭಿಮಾನಿಗಳು, ಅದು ಕೂಡ ಶಾಲಾ ಮಕ್ಕಳು, ಐನೂರು ಮಕ್ಕಳು, ಮುನ್ನೂರ ತೊಂಬತ್ತು ಅಡಿ ಉದ್ದದ ಅನ್ಬೋದು, ಇಲ್ಲಾಂದ್ರೆ ಎತ್ತರದ ಅನ್ಬೋದು, ಈ ಪೋಸ್ಟರನ್ನ ತಗೊಂಡು ವಾಕ್ ಮಾಡಿರುವಂಥದ್ದು ವಿಜುವಲಿ ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದೆ. ಸೋನು ಸೂದ್ಗೆ ದೇಶಾದ್ಯಂತ ಅಭಿಮಾನಿಗಳಿದ್ದಾರೆ. ಕೊರೋನಾದ ವೇಳೆಯಲ್ಲಿ ಅವರು ಕೊಟ್ಟಂತಹ ಸೇವೆಗೆ, ಅವರು ತೆಗೆದುಕೊಂಡಂತಹ ಕಾಳಜಿಗೆ ಅವರಿಗೆ ಸಿನಿಮಾ ಹೊರತಾದಂತಹ ಅಭಿಮಾನಿಗಳಿದ್ದಾರೆ. ಹಾಗಾಗಿ ಸೋನು ಸೂದ್ ಅವರ ಸಿನಿಮಾ ರಿಲೀಸ್ಗಾಗಿ ಈ ರೀತಿಯ ಒಂದು ಅಭಿಮಾನದ ಪೋಸ್ಟರನ್ನ ವಿದ್ಯಾರ್ಥಿಗಳು ತಗೊಂಡು ಹೋಗಿರುವಂಥದ್ದು, ಐನೂರು ವಿದ್ಯಾರ್ಥಿಗಳು ಇಟ್ಕೊಂಡಿರುವಂಥದ್ದು, ಅದನ್ನ ಏರಿಯಲ್ ವ್ಯೂನಿಂದ ಡ್ರೋನ್ನಿಂದ ಕ್ಯಾಪ್ಚರ್ ಮಾಡಿರುವಂಥದ್ದು ಅದ್ಭುತವಾಗಿದೆ. ಅದನ್ನ ಸೋನು ಸೂದ್ ತಮ್ಮದೇ ಅಕೌಂಟ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಆ ವಿಡಿಯೋ ಇಲ್ಲಿ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಒಂದು ಸಿನಿಮಾ ಸ್ಟಾರ್ಗಳ ಸೌತ್ನಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ಪೋಸ್ಟರನ್ನ ಕೂಡ ಕೆ ಜಿ ಎಫ್ ನಂತರ ಅವರ ಅಭಿಮಾನಿಗಳು ನಾಯಂಡಹಳ್ಳಿ ಲಿಂಕ್ ಗ್ರೌಂಡ್ಸ್ನಲ್ಲಿ ಹಾಕಿದ್ರು, ತುಂಬಾ ಎತ್ತರದ ಪೋಸ್ಟರನ್ನ. ಅದೇ ರೀತಿ ಗೇಮ್ ಚೇಂಜರ್ ಸಿನಿಮಾ ಬರ್ತಾ ಇರುವಾಗ ರಾಮ್ ಚರಣ್ ಅವರ ಪೋಸ್ಟರನ್ನ ಕೂಡ ಅವರ ಅಭಿಮಾನಿಗಳು ಹಾಕಿದ್ದಾರೆ. ಹಾಗೆ ಇದು ಕೂಡ fateh ಸಿನಿಮಾದಲ್ಲಿ ಒಬ್ಬ Bollywood ಅಂತ superstar ಅಲ್ದಿರುವಂಥ ನಟನ ಪೋಸ್ಟರನ್ನ ಅವರ ಅಭಿಮಾನಿಗಳು ತಗೊಂಡು ಹೋಗ್ತಾ ಇರುವಂಥದ್ದು ಈಗ ವೈರಲ್ ಆಗ್ತಾ ಇದೆ.